ಸರ್, ಇವತ್ತು ಚನ್ನಲಕ್ಷ್ಮಮ್ಮ ಅವರು ನೂತನ ಅಧ್ಯಕ್ಷರಾಗಿ BSSN Marenahalli ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ ಸರ್. ತಾವು ಪರಿಶ್ರಮ ಪಟ್ಟು ಇದಕ್ಕೆ ಕಾರಣಕರ್ತರಲ್ಲಿ ತಾವು ಕೂಡ ಒಬ್ಬರು ಪಕ್ಷದ ಒಂದು ಅಭ್ಯರ್ಥಿಯಾಗಿ ನಿಲ್ಲಿಸಿ ಅವರನ್ನು ಗೆಲ್ಲಿಸಿ ಇವತ್ತು ಅಧ್ಯಕ್ಷ ಮಾಡಿದ್ದಾರೆ.
ಹೌದು.
ಈ ಸಂದರ್ಭದಲ್ಲಿ ಅವ್ರ ಕಾರ್ಯವೈಖರಿ ಬಗ್ಗೆ ಏನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಾ ಅಥವಾ ಬೇರೆ ಇನ್ನೇನಾದರೂ?
ಮಾರೇನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ಇವತ್ತಿನ ದಿನ ನಮ್ಮ ಅವತ್ತು ಇದು ಚುನಾವಣೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತಿನ ದಿನ ಹಮ್ಮಿಕೊಂಡಿತ್ತು. ಈ ಒಂದು ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು 11 ಜನ ಗೆದ್ದಿರ್ತಾರೆ. ಫಲಿತಾಂಶದಲ್ಲಿ 11 ಜನ ಚುನಾವಣೆಗೆ ನಿಂತ್ಕೊಂಡಾಗ 11ಕ್ಕೆ 11 ಜನನೂ ಗೆದ್ದಿರ್ತಾರೆ. ಇವತ್ತಿನ ದಿನ ಚುನಾವಣಾಧಿಕಾರಿಗಳು ಒಂದು 7 ದಿನದ ನಂತರ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿತ್ತು. ಅಧ್ಯಕ್ಷರ ಚುನಾವಣೆಗೆ ನಮ್ಮ ಮಾರೇನಹಳ್ಳಿ ಗ್ರಾಮದ ಚನ್ನಲಕ್ಷ್ಮಮ್ಮ ಅನ್ನೋರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಮಂಜುನಾಥ್ ದಾಸನಾಯಕನಹಳ್ಳಿಯಿಂದ ಅವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಎಲ್ಲ ಸರ್ವಾನುಮತದಿಂದ ಎಲ್ಲ ನಿರ್ದೇಶಕರುಗಳಾಗಿರ್ಬೋದು, ಮಾಜಿ ಅಧ್ಯಕ್ಷರು, ಸೊಸೈಟಿ ಅಧ್ಯಕ್ಷರುಗಳಾಗಿ ಆದಿಯಾಗಿ ಎಲ್ಲರೂ ಸಹ ಸಹಕಾರ ಕೊಟ್ಟು ಒಂದು ಸೊಸೈಟಿನ ಒಂದು ಅಭಿವೃದ್ಧಿ ಪಥದಲ್ಲಿ ತೊಗೊಂಡೋಗೋದಕ್ಕೆ ಚನ್ನಲಕ್ಷ್ಮಮ್ಮ ಅವ್ರಿಗೆ ಹಾಗೂ ಮಂಜುನಾಥ್ ಅವ್ರಿಗೆ ಅವಕಾಶ ಕೊಟ್ಟಿರ್ತಾರೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರೀತಿ ಕೆಲಸಗಳನ್ನ ಮಾಡಿಕೊಂಡು ಬಡ ಜನರಿಗೆ ರೇಷನ್ ಕೊಡೋದಾಗಿರ್ಬೋದು, ಸಾಲ ವಿತರಣೆಗಳಾಗಿರ್ಬೋದು, ಯಾವ ರೀತಿ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು ಅನ್ನೋದನ್ನ ಅವರು ಆಲೋಚನೆ ಮಾಡಿ ನಮ್ಮ ಸಹಕಾರಗಳು, ನಮ್ಮ ಪಂಚಾಯಿತಿಯ ಸಹಕಾರ ಪ್ರತಿಯೊಂದು ಎಲ್ಲ ಇರುತ್ತೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ಸೊಸೈಟಿನ ಅಭಿವೃದ್ಧಿ ಮಾಡಿಕೊಂಡು ಹೋಗುವಂಥದ್ದು ಆಗಲಿ ಅಂತೇಳಿ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಚುನಾವಣೆಯಲ್ಲಿ ಮತದಾರಗಳಿಗೆ ನಮ್ಮ ಮತದಾರ ಪ್ರಭುಗಳು ಏನಿರ್ತಾರೆ ಅವ್ರಿಗೆ ಮೊದಲನೇದಾಗಿ ಕೃತಜ್ಞತೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ನಮಗೆ ಸಹಾಯ ಮಾಡಿಲ್ಲ ಅಂದಿದ್ದಿದ್ರೆ ನಾವು ಯಾರೂ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಾರೆ. ಆದ್ದರಿಂದ ನಮ್ಮ ಅವ್ರಿಗೆ ಅವರ ಈ ಅವಕಾಶ ಕೊಟ್ಟಿರೋಂಥದ್ದಕ್ಕೆ ನಾವು ಯಾವ ರೀತಿ ಅವ್ರಿಗೆ ಚ್ಯುತಿ ಬರದೆ ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಅವ್ರಿಗೆ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸ್ಬೇಕು ಅನ್ನೋದನ್ನು ಆಲೋಚನೆ ಮಾಡಿ 5 ವರ್ಷಗಳ ಕಾಲ ನಮಗೆ ಅವಧಿಗಳನ್ನ ನಿಗದಿ ಮಾಡಿರ್ತಾರೆ. 5 ವರ್ಷ ಕಾಲನೂ ಕೂಡ ನಾವು ಮನ ಇಂದು ದುಡಿದು ಅವ್ರಿಗೆ ಸಹಾಯ ಮಾಡಬೇಕಂತ ಅಂದ್ಕೊಂಡು ಈ ಒಂದು ದೃಷ್ಟಿಯಲ್ಲಿ ಚನ್ನಲಕ್ಷ್ಮಮ್ಮ ಅವ್ರಿಗೆ ಹಾಗೂ ಮಂಜುನಾಥ್ ಅವ್ರಿಗೆ ಅಭಿನಂದನೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದೇ ರೀತಿ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ಮುಖ್ಯವಾಗಿ ನಮ್ಮ ಮಾಜಿ ಸೊಸೈಟಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಚೌಡಪ್ಪಣ್ಣವರು ಭಾಳ ಹಿರಿಯರವರು, ಭಾಳ ಒತ್ತು ಕೊಟ್ಟು ನಮ್ಮ ಸೊಸೈಟಿ ಒಂದು ಚುನಾವಣೆನ ನಡೆಸಿ 11ಕ್ಕೆ 11 ಜನನೂ ಗೆಲ್ಲಿಸೋದ್ರಲ್ಲಿ ಶ್ರಮಪಟ್ಟು ಒಂದು ಮಾಡಿರ್ತಾರೆ. ಚೌಡಪ್ಪಣ್ಣವ್ರಿಗೆ ಅವರು ಭಾಳ ಶ್ರಮಪಟ್ಟಿರೋದ್ರಿಂದ ಎಲ್ಲ ಗೆದ್ದು ಇವತ್ತಿನ ದಿನ ಎಲ್ಲ ನಿರ್ದೇಶಕರುಗಳಾಗಿರ್ತಾರೆ. ಅದೇ ರೀತಿ ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಪುಟ್ಟು ಅಂಜಿನಪ್ಪವರು ಕೂಡ, ಅವರು ಕೂಡ ಮಾರ್ಗದರ್ಶನ ಕೊಟ್ಟು ಅವರು ಕೂಡ ಎಲ್ಲರಿಗೂ ಯಾವ ಯಾವ ರೀತಿ ಏನೇನು ಮಾಡಬೇಕು, ಯಾರು ನಿಲ್ಲಿಸಿದ್ರೆ ಯಾರು ಗೆಲ್ತಾರೆ ಅನ್ನೋದೆಲ್ಲ ಆಲೋಚನೆ ಮಾಡಿ ಅವರು ಕೂಡ ಸಹಕಾರ ಕೊಟ್ಟಿರ್ತಾರೆ. ಅದೇ ರೀತಿ ನಮ್ಮ ತಾಲೂಕು ಭೂನ್ಯಾಯ ಮಂಡಳಿ ಸದಸ್ಯರು ಹಾಗೂ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂಥ ನಾಗರಾಜಣ್ಣವರು ಹಿರಿಯರು, ಅವರು ಸಲಹೆಗಳು, ಅವರು ಕೂಡ ಚುನಾವಣೆ ನಿಂತಾಗ್ಲಿಂದನೂ ಎಲ್ಲ ನಿರ್ದೇಶಕರುಗಳಿಗೆ ಸಾಥ್ ಕೊಟ್ಟು ಎಲ್ಲರನ್ನೂ ಗೆಲ್ಸ್ಕೊಂಬರುವಂಥ ಕೆಲಸನ ಮಾಡಿರ್ತಾರೆ. ಅದೇ ರೀತಿ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂಥ ನಮ್ಮ ನಂಜೇಗೌಡರು ಅವರು ಕೂಡ ನಮ್ಮ ಸೊಸೈಟಿ ವ್ಯಾಪ್ತಿಗೆ ಬರುವಂಥ ಗ್ರಾಮಗಳಿಗೆಲ್ಲ ಭೇಟಿ ಕೊಟ್ಟು ಎಲ್ಲರಿಗೂ ಮತದಾರರ ಮನವೊಲಿಸಿ ಎಲ್ಲರನ್ನೂ ಮತಗಳನ್ನ ಕೇಳಿ ಅವ್ರನ್ನೇ ಮತಗಳನ್ನ ಹಾಕಿಸಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಿರ್ತಾರೆ. ಅದೇ.